ವೀಕ್ಷಕರೆಲ್ಲರಿಗೂ T V one Pro ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಸೂರ್ಯದೇವ ರಾಶಿ ಪರಿವರ್ತನೆಯಿಂದ ಧನುರಾಶಿಯವರಿಗೆ ಏನೆಲ್ಲ ಲಾಭಗಳು ಉಂಟಾಗಲಿವೆ, ಯಾವೆಲ್ಲ ಲಾಭಗಳು ಹಾಗೂ ಏನೆಲ್ಲ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ನೀವು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ T V one Pro channel subscribe ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಬೆಳಿಗ್ಗೆ ಎಂಟು ನಾಲ್ಕಕ್ಕೆ ಸೂರ್ಯದೇವರು ಧನು ರಾಶಿಯಿಂದ ಮಕರ ರಾಶಿಯನ್ನ ಪ್ರವೇಶಿಸುತ್ತಾನೆ. ರಾಜ್ಯವೂ ಸೇರಿದಂತೆ ದೇಶದ ವಿವಿಧೆಡೆ ಅತ್ಯಂತ ಸಂಭ್ರಮದಿಂದ ಆಚರಿಸಲಾಗುವ ಮಕರ ಸಂಕ್ರಾಂತಿಯ ಹಿನ್ನೆಲೆ ಏನು ಮತ್ತು ಅದನ್ನು ಏಕೆ ಆಚರಿಸಲಾಗುತ್ತದೆ ಎನ್ನುವುದನ್ನು ನಿಜಕ್ಕೂ ಒಂದು ಕುತೂಹಲಕಾರಿ ವಿಷಯವಾಗಿದೆ. ಧರ್ಮಶಾಸ್ತ್ರದ ಪ್ರಕಾರ ಸಂಕ್ರಮಣದ ಕಾಲ ಅಂದರೆ ಉತ್ತರಾಯಣವು ಅತ್ಯಂತ ಶ್ರೇಷ್ಠವಾದ ಸಮಯವಾಗಿದೆ ಎನ್ನಲಾಗಿದೆ. ಒಂದು ವರ್ಷದಿಂದ ಒಟ್ಟು ಹನ್ನೆರಡು ಮಾಸಗಳಿದ್ದು ಅವುಗಳನ್ನು ಇಬ್ಬಾಗ ಮಾಡಿ ಒಂದು ಭಾಗವನ್ನು ಉತ್ತರಾಯಣ ಮತ್ತು ಮತ್ತೊಂದು ಭಾಗವನ್ನು ದಕ್ಷಿಣಾಯನ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಕರ ಸಂಕ್ರಮಣದ ವೇಳೆ ಸೂರ್ಯನು ಪಥ ಬದಲಾಯಿಸುವುದರಿಂದ ಒಂದು ಆಯನದಿಂದ ಮತ್ತೊಂದು ಆಯನಕ್ಕೆ ಪ್ರವೇಶಿಸುತ್ತಾನೆ. ಸರಳವಾಗಿ ಹೇಳುವುದಾದರೆ, ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶ ಮಾಡುವ ದಿನವನ್ನು ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಸೂರ್ಯದೇವನು ಒಂದು ರಾಶಿಯನ್ನ ಒಂದು ತಿಂಗಳ ಕಾಲ ಇರುತ್ತಾನೆ. ಜನವರಿ ಹದಿನಾಲ್ಕು ಮತ್ತು ಹದಿನೈದರಂದು ಸೂರ್ಯದೇವನು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರುವ ಸಮಯವನ್ನ ಮಕರ ಸಂಕ್ರಮಣವೆಂದು ಹೇಳಲಾಗುತ್ತದೆ. ಇನ್ನು ಪ್ರತಿ ವರ್ಷ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಮಕರ ರಾಶಿಗೆ ಸೂರ್ಯಗ್ರಹವು ಪ್ರವೇಶ ಪಡೆಯುತ್ತದೆ ಹಾಗೂ ಆನಂತರ ಸೂರ್ಯನ ಚಲನೆಯಲ್ಲಿ ಬದಲಾವಣೆ ಉಂಟಾಗುವುದರಿಂದ ಸೂರ್ಯನ ಪಥವು ಉತ್ತರಾಭಿಮುಖವಾಗಿ ಚಲಿಸುವ ಪ್ರಾರಂಭವಾಗುತ್ತದೆ. ಪುರಾಣ ಮತ್ತು ಜ್ಯೋತಿಷ್ಯದ ಪ್ರಕಾರ ಉತ್ತರಾಯಣದಲ್ಲಿ ಸ್ವರ್ಗದ ಬಾಗಿಲು ತೆರೆದಿರುತ್ತದೆ ಎಂದು ನಂಬಿಕೆ ಇದೆ. ಇನ್ನು ಈ ಸಂಕ್ರಾಂತಿ ಹಬ್ಬವು ನಮ್ಮ ವೀಕ್ಷಕರಿಗೂ ಶುಭವನ್ನ ತರಲಿ ಎಂದು ನಾವು ಆಶಿಸುತ್ತೇವೆ. ಆತ್ಮೀಯ ಧನುರಾಶಿಯವರೇ, ನೀವು ಸೂರ್ಯನನ್ನ ನಿಮ್ಮ ಎರಡನೆಯ ಕುಟುಂಬದ ಮನೆಯಾಗಿ ಸಂಪತ್ತು ಮತ್ತು ಸಂಪನ್ಮೂಲಗಳನ್ನು ಸಂಗ್ರಹಿಸುತ್ತೀರಿ. ಈ ಮನೆಯಲ್ಲಿ ಸೂರ್ಯನು ಬಹಳ ಶುಭವಾದ ಧನಯುಗವನ್ನ ಮಾಡುತ್ತಿದ್ದಾನೆ. ಇದು ಈ ಅವಧಿಯಲ್ಲಿ ನೀವು ಉತ್ತಮ ಆದಾಯದ ಹರಿವನ್ನ ಪಡೆಯುವ ಸಾಧ್ಯತೆ ಇದೆ ಎಂದು ಸೂಚಿಸುತ್ತದೆ. ಹೇಗಾದರೂ ಸೂರ್ಯನು ದೋಷಪೂರಿತ ಗ್ರಹವಾದ ಶನಿಯೊಂದಿಗೆ ಸಂಯೋಗದಲ್ಲಿರುವುದರಿಂದ ಆದಾಯದ ಉಳಿವು ಬಹಳ ಮುಖ್ಯ ಎಂದು ಸೂಚಿಸುತ್ತದೆ. ಏಕೆಂದರೆ ಖರ್ಚುಗಳು ಸಹ ಹೆಚ್ಚಿನ ಭಾಗದಲ್ಲಿರುತ್ತವೆ. ಆದ್ದರಿಂದ ಸೂರ್ಯ ಸೇರಿದಂತೆ ಗರಿಷ್ಠ ಗ್ರಹಗಳು ಚಲಿಸಬಲ್ಲ ಚಿಹ್ನೆಗಳಲ್ಲಿ ಇರುವುದರಿಂದ ಪ್ರಯೋಜನಗಳನ್ನು ತರುವ ಮತ್ತು ನಿಮ್ಮ ಆದಾಯಕ್ಕೆ ಸಕಾರಾತ್ಮಕ ಹೊರಹರಿವು ಒದಗಿಸುವ ಸಣ್ಣ ಮತ್ತು ಬಹು ಯೋಜನೆಗಳಲ್ಲಿ ಹೂಡಿಕೆ ಮಾಡುವುದು ಉತ್ತಮ ವಿಧಾನವೆಂದು ತೋರಿಸುತ್ತದೆ.
ವೃತ್ತಿಪರ ಮುಂಭಾಗದಲ್ಲಿ ಸೂರ್ಯನು ಆರನೇ ಮನೆಯ ಸೇವೆ ಮತ್ತು ವೃತ್ತಿಯಿಂದ ಶುಭ ಒಂಬತ್ತನೆಯ ಸ್ಥಾನದಲ್ಲಿ ಕುಳಿತಿರುವುದರಿಂದ ಉದ್ಯೋಗದಲ್ಲಿರುವ ಸ್ಥಳೀಯರಿಗೆ ಈ ಅವಧಿಯಲ್ಲಿ ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಯತ್ನಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಥಿರ ಮತ್ತು ಸ್ಥಿರವಾದ ಬೆಳವಣಿಗೆಯನ್ನು ಒದಗಿಸುವುದು ಸಾಧ್ಯತೆ ಇದೆ ಎಂದು ಸೂಚಿಸುತ್ತದೆ. ಆದಾಗ್ಯೂ ಕೆಲವು ಕಲಹ ಮತ್ತು ಹಿರಿಯ ನಿರ್ವಹಣೆಯೊಂದಿಗೆ ಘರ್ಷಣೆಗಳು ಸಹ ಸಾಧ್ಯವಿದೆ. ಆದ್ದರಿಂದ ಈ ಚಕ್ರದಲ್ಲಿ ಶಾಂತವಾಗಿರಲು ಮತ್ತು ಯಾವುದೇ ರೀತಿಯ ವಾದಗಳನ್ನು ತಪ್ಪಿಸಲು ಸೂಚಿಸಲಾಗಿದೆ. ಈ ಅವಧಿಯಲ್ಲಿ ವ್ಯವಹಾರಗಳನ್ನು ಲಾಭ ಮತ್ತು ಪ್ರತಿಫಲವನ್ನು ನೀಡುವ ಸಾಧ್ಯತೆ ಇದೆ. ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮ ಎರಡನೆಯ ಮಾತಿನ ಮನೆಯಲ್ಲಿ ಸೂರ್ಯನ ಸ್ಥಾನವು ಕೆಲವೊಮ್ಮೆ ನಿಮ್ಮನ್ನು ಪ್ರಾಬಲ್ಯ, ಸ್ವಯಂ ನೀತಿವಂತ ಮತ್ತು ಅಸಭ್ಯರನ್ನಾಗಿ ಮಾಡಬಹುದು. ಇದು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಚೆನ್ನಾಗಿ ಇರುವುದಿಲ್ಲ. ಇದರ ಪರಿಣಾಮವಾಗಿ ಮನೆಯ ವಾತಾವರಣದಲ್ಲಿ ಅನಗತ್ಯ ಜಗಳಗಳು ಮತ್ತು ಅಸಂಗತತೆ ಉಂಟಾಗುತ್ತದೆ. ಆದ್ದರಿಂದ ನಿಮ್ಮ ದೇಶೀಯ ಮುಂಭಾಗದಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಲು ನೀವು ಮಾತನಾಡುವ ಮೊದಲು ನಿಮ್ಮ ಮಾತುಗಳನ್ನು ನೋಡಿ. ಈ ಅವಧಿಯಲ್ಲಿ ವಿದ್ಯಾರ್ಥಿಗಳ ಗಮನ ಹರಿಸುವ ಸಾಧ್ಯತೆ ಇರುವುದರಿಂದ ವಿದ್ಯಾರ್ಥಿಗಳು ಉತ್ತಮವಾಗಿ ಶುಲ್ಕ ವಿಧಿಸುವ ಸಾಧ್ಯತೆ ಇದೆ. ಆರೋಗ್ಯ ಮುಂಭಾಗದಲ್ಲಿ ನೀವು ತಲೆನೋವು, ಕಣ್ಣು ಮತ್ತು ಹೊಟ್ಟೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಆರೋಗ್ಯದ ದೃಷ್ಟಿಯಿಂದ ಈ ಪ್ರದೇಶಗಳ ಬಗ್ಗೆ ಹೆಚ್ಚು ಗಮನವಿರಲಿ. ಪರಿಹಾರ: ಭಗವಾನ ರಾಮ ಸೂರ್ಯ ಗ್ರಹದೊಂದಿಗೆ ಸಂಬಂಧ ಹೊಂದಿದ್ದರಿಂದ ಪ್ರತಿದಿನ ಬೆಳಗ್ಗೆ ಓಂ ರಾಮ್ ರಾಮಾಯ ನಮಃ ಎಂದು ಜಪಿಸುವುದರಿಂದ ಶುಭ ಫಲಿತಾಂಶ ಬರುತ್ತದೆ. ಇವಿಷ್ಟು ಸೂರ್ಯದೇವ ರಾಶಿ ಪರಿವರ್ತನೆಯಿಂದ ಧನುರಾಶಿಯವರಿಗೆ ಆಗುವ ಫಲಾನುಫಲಗಳಾಗಿವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ T V one pro channel subscribe ಮಾಡೋದರ ಜೊತೆಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.